ನಮಸ್ತೆ ಸ್ನೇಹಿತರೆ, ಇವತ್ತೊಂದು ವಿಶೇಷವಾದಂತಹ ದೋಸೆಯನ್ನು ಮಾಡುವ ವಿಧಾನವನ್ನು ತಿಳಿಸಿಕೊಡುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ, ಅರ್ಜೆಂಟಾಗಿ, ತುರ್ತಾಗಿ. ಇದು ನೀವು ನೋಡ್ತಾ ಇರಬಹುದು, ಇದು ದೋಸೆ. ದೋಸೆ ಅಂದರೆ ಯಾವುದ್ರದ್ದು? ಕೆಸು ಎಲೆಯ ದೋಸೆ. ನೋಡಿ, ನಮ್ಗೆ ಸ್ವಲ್ಪ ದೋಸೆ ಹಾಕ್ಲಿಕ್ಕೆ ಬರುವುದಿಲ್ಲ, ಯಾಕೆಂತೇಳಿದರೆ ನಮಗೆ ಅಷ್ಟು ಪೇಷನ್ಸ್ ಇಲ್ಲ. ಆದರೂ ಸಣ್ಣ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ನೋಡಿ ದೋಸೆ, ಇದು ಕೆಸು ಎಲೆಯ ದೋಸೆ. ಮಾಡಬೇಕಾಗಿರೋದಿಷ್ಟೇ. ಒಂದು ನಮಗೆ ನಾವು ಒಂದು ನೀರಿನ ಗ್ಲಾಸ್, ಅಂದರೆ ಈ ರೀತಿಯ ಇಷ್ಟು ದೊಡ್ಡ ಗ್ಲಾಸ್ನಲ್ಲಿ ಅಕ್ಕಿ ನೆನೆ ಹಾಕಿದ್ವಿ. ನೆನೆ ಹಾಕಿ ನಿನ್ನೆ ರಾತ್ರಿ ನೆನೆ ಹಾಕಿ ಇವತ್ತು ಬೆಳಿಗ್ಗೆ ಅದನ್ನು ರುಬ್ಬಿದ್ವಿ. ರುಬ್ಬುವಾಗ ಒಂದು ನಾಲ್ಕು ಸಣ್ಣ ಮೀಡಿಯಮ್ ಸೈಜಿನ ನಾಲ್ಕರಿಂದ ಐದು ಕೇಸಿನ ಎಲೆ, ಕೆಸು ಎಲೆಯನ್ನು ಹಾಕಿದ್ವಿ. ರುಬ್ಬುವಾಗ ಜೊತೆಗೆ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಕಾಳು, ಎರಡು ಒಣಮಿರ್ಚಿಯನ್ನು ಹಾಕಿ ರುಚಿಗೆ ತಕ್ಕಷ್ಟೇ ಉಪ್ಪನ್ನು ಹಾಕಿ ರುಬ್ಬಿ ಈ ರೀತಿ ಹಿಟ್ಟನ್ನು ಮಾಡಿದ್ವಿ ನೋಡಿ. ಆನಂತರ ಸೇಮ್ ನೀರು ದೋಸೆ ಹಾಗೆಯೇ ದಪ್ಪ ಮಾಡ್ಬೋದು, ಅಥವಾ ನೀರು ದೋಸೆಗಿಂತ ಸ್ವಲ್ಪ ದಪ್ಪ ಮಾಡ್ಬೋದು. ನಾನು ನೀರು ದೋಸೆಯ ಕಲ್ಪನೆಯಲ್ಲಿ ಮಾಡಿದೆ, ಆನಂತರ ಅದು ಬೇಡ ಅಂತೇಳಿ ಸ್ವಲ್ಪ ಹಿಟ್ಟು ನೀರು ದೋಸೆ ಹಂಗೆ ಆಗಿದೆ. ಈ ರೀತಿ ದೋಸೆಯನ್ನು ಮಾಡಿದ್ವಿ. ಭಾಳ ಟೇಸ್ಟ್ ಆಗುತ್ತೆ, ರುಚಿಯಾಗುತ್ತೆ. ಇದಕ್ಕೇನು ಈ ಟೈಪ್ ದೋಸೆಗೆ ನೀವು ಚಟ್ನಿ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಹುಣಸೆಹಣ್ಣು ಯಾಕೆ ಹಾಕ್ತೀವಿ ಅಂತೇಳಿದ್ರೆ, ಕೇಸು ಎಲೆ ಸ್ವಲ್ಪ ತುರಿಕೆ ಬರುವ ಸಾಧ್ಯತೆ ಇರೋದ್ರಿಂದ ಸಹಜವಾಗಿ ನಾವು ಹುಣಸೆ ಹಣ್ಣನ್ನು ಹಾಕಬೇಕು. ನೋಡಿ ದೋಸೆ ಹೇಗೆ ಆಗಿದೆ ಅಂತ, ಭಾಳ ಟೇಸ್ಟ್ ಆಗುತ್ತೆ, ಭಾಳ ರುಚಿಯಾಗುತ್ತೆ. ನೀವು ಕೂಡ ಇದನ್ನು ಮಾಡ್ಬೋದು, ರುಚಿಯಾಗಿ ತಿನ್ಬೋದು. ಒಟ್ಟಿನಲ್ಲಿ ಇದು ಅರ್ಜೆಂಟಿಗೆ ಮಾಡಬಹುದಾದಂಥ ದೋಸೆ. ಡೈಲಿ ನೀರು ದೋಸೆ, ನೀರು ದೋಸೆ, ನೀರು ದೋಸೆ ಅಥವಾ ಉದ್ದಿನ ದೋಸೆ ಅನ್ನೋ ಬದಲು ಈ ರೀತಿಯೂ ಕೂಡ ಮಾಡ್ಬೋದು. ಇವತ್ತು ನೀವು ನೀರು ದೋಸೆಗೆ ಹಿಟ್ಟನ್ನು ರುಬ್ಬುವಂಥದ್ದು, ರುಬ್ಬಿ ಆಗಿ ಇವತ್ತು ಬೆಳಗ್ಗೆ ಹಿಟ್ಟು ನೀರು ದೋಸೆ ಮಾಡಿದ್ರಿ, ಹಿಟ್ಟು ಬಹಳ ಉಳಿಯಿತು, ಅದನ್ನು ಫ್ರಿಜ್ಜಲ್ಲಿ ಇಡ್ತೀರಿ, ಮರುದಿನ ಮತ್ತೆ ನೀರು ದೋಸೆ ಮಾಡಬೇಕಾ ಅಂತೇಳಿ ಬೇಜಾರಾಗುವ ಅವಶ್ಯಕತೆ ಇಲ್ಲ. ಮನೆ ಹಿತ್ತಲಿಗೆ ಹೋಗೋದು, ಒಂದು ಮೂರ್ನಾಲ್ಕು ಐದು ಕೇಸಿನೆಲೆ ತರೋದು, ಹುಣಸೆಹಣ್ಣು ಹಾಕಿ, ಕೊತ್ತಂಬರಿ ಹಾಕಿ, ಸ್ವಲ್ಪ ಕೊತ್ತಂಬರಿ ಕಾಳು ಹಾಕಿ, ಒಂದೆರಡು ಒಣಮಿರ್ಚಿ ಹಾಕಿ ಸಪ್ರೇಟ್ ರುಬ್ಬಿ ಈ ನೀವು ಫ್ರಿಜ್ಜಲ್ಲಿ ಇಟ್ಟಿರುವಂಥ ಈ ಹಿಟ್ಟಿಗೆ ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಕಡಿಮೆ ಆಗಿದ್ದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ದೋಸೆಯನ್ನು ಮಾಡ್ಬೋದು. ನೀರು ದೋಸೆ ಟೈಪ್ ಮಾಡ್ಬೋದು, ಸ್ವಲ್ಪ ದಪ್ಪ ಟೈಪನ್ನು ದೋಸೆ ಮಾಡ್ಬೋದು. ನಿಮಗೆ ಬೇಕಾದ ರೀತಿಯಲ್ಲಿ ದೋಸೆಯನ್ನು ಮಾಡ್ಬೋದು. ಭಾಳ ರುಚಿಯಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ. ಇದು ಕೆಸು ಎಲೆಯ ದೋಸೆ.